ನಮಸ್ಕಾರ ಸ್ನೇಹಿತರೆ, Karnataka Matters ನ ಮತ್ತೊಂದು ವಿಶೇಷ ವರದಿಗೆ ಸ್ವಾಗತ. ಭಾರತದ ಎಲೆಕ್ಟ್ರಿಕ್ ಸ್ಕೂಟರ್ ಮಾರುಕಟ್ಟೆಯಲ್ಲಿ ಕ್ರಾಂತಿ ಸೃಷ್ಟಿಸಿದ್ದ ಕಂಪನಿ Ola Electric. ಅದೇ ಕಂಪನಿ ಈಗ ಸಂಕಷ್ಟದ ಸುಳಿಗೆ ಸಿಲುಕಿದೆಯಾ? ಒಂದು ಕಾಲದಲ್ಲಿ ರಾಜನಂತೆ ಮೆರೆದಿದ್ದ ಓಲಾಗೆ ಈಗ ಕಷ್ಟಕಾಲ ಶುರುವಾಗಿದೆಯಾ? ಹೌದು ಅಂತ ಇದೆ ಕಂಪನಿಯ ಇತ್ತೀಚಿನ ಆರ್ಥಿಕ ವರದಿಗಳು. ಅದೇನು ಅಂತೀರಾ? ಬನ್ನಿ ನೋಡೋಣ. ಕೊನೆ ತನಕ ವಿಡಿಯೋ ನೋಡಿ. Karnataka Matters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಹಣಕಾಸು ವರ್ಷದ ನಾಲ್ಕನೇ ತ್ರೈಮಾಸಿಕದಲ್ಲಿ, ಅಂದರೆ ಜನವರಿಯಿಂದ ಮಾರ್ಚ್ ಅವಧಿಯಲ್ಲಿ OLA Electric ಬರೋಬ್ಬರಿ ಎಂಟುನೂರ ಎಪ್ಪತ್ತು ಕೋಟಿ ರೂಪಾಯಿ ನಷ್ಟ ಅನುಭವಿಸಿದೆ. ಅಚ್ಚರಿ ಅಂದ್ರೆ, ಇದೇ ಸಮಯದಲ್ಲಿ ಕಂಪನಿ ಗಳಿಸಿದ್ದು ಕೇವಲ ಆರುನೂರ ಹನ್ನೊಂದು ಕೋಟಿ ರೂಪಾಯಿ ಆದಾಯ. ಅಂದ್ರೆ ಗಳಿಕೆಗಿಂತ ಹೆಚ್ಚಿನ ನಷ್ಟವನ್ನ ಕಂಪನಿ ಅನುಭವಿಸಿದೆ. ಇಷ್ಟೇ ಅಲ್ಲ, ಕಂಪನಿಯ ಸ್ಕೂಟರ್ ಮಾರಾಟದಲ್ಲೂ ಭಾರಿ ಕುಸಿತ ಕಂಡಿದೆ. ಕಳೆದ ವರ್ಷದ ಜನವರಿ ಮಾರ್ಚ್ ಅವಧಿಯಲ್ಲಿ ಒಂದು ಲಕ್ಷ ಹದಿನೈದು ಸಾವಿರಕ್ಕೂ ಹೆಚ್ಚು ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನ ಓಲಾ ಮಾರಾಟ ಮಾಡಿತ್ತು. ಆದರೆ ಈ ಬಾರಿ ಕೇವಲ ಐವತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೈದು ಸ್ಕೂಟರ್ಗಳನ್ನ ಮಾತ್ರ ಮಾರಾಟ ಮಾಡೋದಕ್ಕೆ ಯಶಸ್ವಿಯಾಗಿದೆ. ಅಂದ್ರೆ ಅರ್ಧಕ್ಕರ್ಧ ಸೇಲ್ಸ್ ಕುಸಿದು ಹೋಗಿದೆ. ಹಾಗಾದ್ರೆ ಈ ಕುಸಿತಕ್ಕೆ ಕಾರಣವೇನು ಅಂತ ನೋಡಿದ್ರೆ, ಮಾರುಕಟ್ಟೆಯಲ್ಲಿ ಹೆಚ್ಚುತ್ತಿರುವ ಸ್ಪರ್ಧೆಯೇ ಓಲಾಗೆ ಮುಳುವಾಗಿದೆ. ಅಂಕಿ ಅಂಶಗಳ ಪ್ರಕಾರ ಎಲೆಕ್ಟ್ರಿಕ್ ಸ್ಕೂಟರ್ ಮಾರಾಟದಲ್ಲಿ ಮೊದಲ ಸ್ಥಾನದಲ್ಲಿದ್ದ ಓಲಾ ಮೂರನೇ ಸ್ಥಾನಕ್ಕೆ ಜಾರಿದೆ. ಟಿವಿಎಸ್, ಬಜಾಜ್ನಂಥ ದೈತ್ಯ ಕಂಪನಿಗಳು ಮೊದಲೆರಡು ಸ್ಥಾನಕ್ಕೇರಿದೆ. ನಾಲ್ಕನೇ ಸ್ಥಾನದಲ್ಲಿರುವ ಏಥರ್ ಕೂಡ ಪ್ರಬಲ ಪೈಪೋಟಿ ನೀಡ್ತಾ ಇದೆ. ಹೀಗಾಗಿ ಓಲಾ ಮಾರುಕಟ್ಟೆ ಪಾಲನ್ನ ಕಳೆದುಕೊಳ್ತಾ ಇದೆ. ಒಂದೆಡೆ ಮಾರಾಟ ಇಳಿಕೆ ಆಗ್ತಾ ಇದ್ರೆ, ಇತ್ತ ಹಣಕಾಸಿನ ಮುಗ್ಗಟ್ಟನ್ನ ಕಂಪನಿ ಎದುರಿಸ್ತಾ ಇದೆ. Ola Electric ಕೈಯಲ್ಲಿ ಸದ್ಯ ಕೇವಲ ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಣ ಇದೆ. ಇದೇ ರೀತಿ ನಷ್ಟ ಮುಂದುವರೆದಲ್ಲಿ ಒಂದೇ ವರ್ಷದಲ್ಲಿ ಇರುವ ಹಣವೆಲ್ಲ ಖಾಲಿಯಾಗಲಿದೆ. ಜೊತೆಗೊಂದಿಷ್ಟು ಸಾಲವೂ ಇದೆ. ಆದ್ರೆ ಓಲಾ ಮಾತ್ರ ಇನ್ನೂ ತನ್ನ ಆಟ ಮುಗಿದಿಲ್ಲ ಅಂತ ಇದೆ. ಮುಂದಿನ ಏಪ್ರಿಲ್ ಜೂನ್ ತ್ರೈಮಾಸಿಕದಲ್ಲಿ ಉತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿದ್ದೀವಿ ಅಂತ ಹೇಳ್ತಾ ಇದೆ. ಓಲಾ ರೋಡ್ಸ್ಟರ್ ಎಕ್ಸ್ ಎಂಬ ಹೊಸ ಬೈಕ್ ಅನ್ನ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ದು, ಇದರ ಮಾರಾಟವನ್ನೇ ನೆಚ್ಚಿಕೊಂಡಿದೆ. ಹಾಗಾದ್ರೆ Ola Electric ಈ ಸಂಕಷ್ಟದಿಂದ ಪಾರಾಗಿ ಮತ್ತೆ ಪುಟಿದೇಳುತ್ತಾ, ಅಥವಾ ಇದು ದೊಡ್ಡ ಬಿಕ್ಕಟ್ಟಿನ ಮುನ್ಸೂಚನೆಯ? ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ನಿಮ್ಮ ಅನಿಸಿಕೆಗಳನ್ನು ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಒತ್ತಿ ಮತ್ತು ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಮಸ್ಕಾರ.